ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಪ್ರ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ಯಾವುದು ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಸಿವಿಲ್ ಕೇಸಲ್ಲಿ ನಿಮ್ಮನ್ನು ನ್ಯಾಯಾಲಯದಲ್ಲಿ ಪಾರ್ಟಿ ಮಾಡಿಲ್ಲ ಅಂತಾದರೆ ನೀವು ಯಾವ ರೀತಿಯಾಗಿ ಆ ಕೇಸಿಗೆ ಜಾಯ್ನ್ ಆಗೋದು, ಯಾವ ರೀತಿಯಾಗಿ ಆ ಕೇಸಿಗೆ ಜಾಯ್ನ್ ಆಗ್ತೀರಾ, how to join a case as a party ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಒಂದು ಸಿವಿಲ್ ಪ್ರಕರಣದಲ್ಲಿ ಯಾವ ಒಬ್ಬ ವ್ಯಕ್ತಿ ಒಂದು ಕೇಸನ್ನು ಹಾಕಿರ್ತಾರೆ, ಎಕ್ಸಾಂಪಲ್ ಪಾರ್ಟಿಷನ್ ಕೇಸೇ ತೊಗೊಬಿಡ್ತೀನಿ, ಯಾಕಂದರೆ ಫ್ಯಾಮಿಲಿ ಮೆಂಬರ್ಸ್ ಜಾಸ್ತಿ ಇರ್ತಾರೆ. ಒಬ್ಬ ವ್ಯಕ್ತಿ ಒಂದು ಪಾರ್ಟಿಷನ್ ಕೇಸನ್ನು ಹಾಕಿರ್ತಾರೆ. ಎಕ್ಸಾಂಪಲ್ಲು ಒಬ್ಬ ಮಗ ಇದ್ದವನು ಅವರ ತಂದೆಯ ತಂದೆಯ ಮೇಲೆ ತಾತನ ಮೇಲೆ ಒಂದು ಕೇಸ್ ಹಾಕಿರ್ತಾನೆ ಅಂದ್ಕೊಳ್ಳಿ. ತಾತನ ಮೇಲೆ ಒಂದು ಕೇಸ್ ಹಾಕಿರ್ತಾನೆ, ನಮ್ಮ ಅಪ್ಪಂಗೆ ಬರೋ ಶೇರಲ್ಲಿ ನನಗೆ ಶೇರ್ ಬೇಕು, ನಮ್ಮ ಅಪ್ಪಂಗೆ ಶೇರ್ ಕೊಡು, ನನಗೆ ಶೇರ್ ಕೊಡು, ನಮ್ಮ ಪ್ರಾಪರ್ಟಿಲಿ ಭಾಗ ಬೇಕು ಅಂತ ಹೇಳ್ಬಿಟ್ಟು ಅವರ ತಾತನಿಗೆ ಒಂದು ಆನ್ಸಿಸ್ಟರ್ ಪ್ರಾಪರ್ಟಿ ಮೇಲೆ ಒಂದು ಒಂದು ಪಾರ್ಟಿಷನ್ ಕೇಸನ್ನು ಹಾಕಿರ್ತಾರೆ. ತಾತನಿಗೆ ಒಂದು ನಾಲ್ಕು ಜನ ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು ಇರ್ತಾರೆ. ತಾತ ಅಲ್ವಾ, ನಾಲ್ಕು ಜನ ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು ಇರ್ತಾರೆ ಅಂದ್ಕೊಳ್ಳಿ, ಎಂಟು ಜನ ಮಕ್ಕಳು ಇರ್ತಾರೆ. ಆದರೆ ಮೊಮ್ಮಗ ಆಗಿದ್ದವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಹೆಣ್ಮಕ್ಳನ್ನ ಸಪ್ರೇಟ್ಗೆ ಇಟ್ಬಿಟ್ಟು ಬರೀ ಗಂಡು ಮಕ್ಕಳು ಮಾತ್ರ ಕೋರ್ಟ್ಗೆ ಸೇರಿಸಿರ್ತಾನೆ. ಮಗ ಮೊಮ್ಮಗ ಇದ್ದವನು ವಾದಿ ಆಗಿರ್ತಾನೆ, ತಾತ ಮತ್ತು ಅವ್ರ ಮಕ್ಕಳು ನಾಲ್ಕು ಜನ ಗಂಡು ಮಕ್ಕಳಾಗಿರ್ತಾರೆ, ಪ್ರತಿವಾದಿಯಾಗಿರ್ತಾರೆ. ಹೆಣ್ಮಕ್ಳನ್ನ ಬಿಟ್ಬಿಟ್ಟಿರ್ತಾರೆ, ಸೇರಿಸಿರಲ್ಲ. ಹೆಣ್ಮಕ್ಳಿಗೆ ಯಾಕೆ ನಾವು ಅಧಿಕಾರ ಕೊಡಬೇಕು, ಅವ್ರಿಗೆ ಯಾಕೆ ಆಸ್ತಿ ಕೊಡಬೇಕು, ಗಂಡು ಮಕ್ಳಿಗೆ ಇರಲಿ ಅಂತ ಹೇಳ್ಬಿಟ್ಟು ಒಂದು ಪಾರ್ಟಿಷನ್ ಕೇಸನ್ನು ಹಾಕಿರ್ತಾರೆ. ಈ ಕೇಸ್ ಹಾಕಿದ ನಂತರ ಆ ಹೆಣ್ಮಕ್ಳಿಗೂ ಸಹ ನನ್ನ ಅಣ್ಣನ ಮಗನೋ ತಮ್ಮನ ಮಗನೋ ನಮ್ಮ ಪ್ರಾಪರ್ಟಿ ಮೇಲೆ ನಮ್ಮ ತಂದೆ ವಿರುದ್ಧ ಕೇಸ್ ಹಾಕಿದ್ದಾರೆ, ಆದರೆ ಈ ಕೇಸಲ್ಲಿ ಆ ಪ್ರಾಪರ್ಟಿ ಮೇಲೆ ನನಗೂ ಸಹ ಈಕ್ವಲ್ ರೈಟ್ಸ್ ಇದೆ, ಆದರೆ ನನಗೆ ಕೇಸಲ್ಲಿ ಸೇರಿಸೇ ಇಲ್ವಲ್ಲ, ನಾನೇನು ಮಾಡಲಿ ಅಂತ ಮೈಂಡಲ್ಲಿ ಬರುತ್ತೆ. ಏನು ಸಪ್ರೇಟ್ ಕೇಸ್ ಹಾಕ್ಬಿಡವ, ಇಲ್ಲ ಅದೇ ಕೇಸಲ್ಲಿ ನಾನು ಸಹ ಜಾಯ್ನ್ ಆಗ್ಬೋದಾ ಅನ್ನೋದಾದರೆ ಖಂಡಿತವಾಗ್ಲೂ ನೀವು ಸಪ್ರೇಟ್ ಕೇಸ್ ಆಗೋದು ಬೇಕಾಗಿಲ್ಲ. ಏನು ತಾ ಚಾಲ್ತಿಯಲ್ಲಿದೆ ಪ್ರಕರಣ, ಅದೇ ಪ್ರಕರಣದಲ್ಲಿ ಒಂದು ಅಪ್ಲಿಕೇಶನ್ ಹಾಕ್ಬಿಟ್ಟು ಆ ಪ್ರಕರಣಕ್ಕೆ ನೀವು ಸಹ ಜಾಯ್ನ್ ಆಗ್ಬೋದು. ಹಾಗಾಗಿ ಜಾಯಿನ್ ಆಗಿಬಿಟ್ಟು ಆ ಪ್ರಕರಣವನ್ನು ನೀವು ಸಹ ನಡೆಸ್ಕೊಂಡು ಹೋಗ್ಬೋದು ಅಂತಲೇ ಹೇಳ್ಬೋದು. ಯಾವ ಪ್ರಕಾರವಾಗಿ ಯಾವ ಸೆಕ್ಷನು ಯಾವ ಆ್ಯಕ್ಟಲ್ಲಿ ಹೇಳುತ್ತೆ ಅಂದರೆ ಸ್ನೇಹಿತರೆ, C P C civil procedure code order one rule ten clause two ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಒಬ್ಬರು ವಕೀಲರನ್ನ ನೇಮಕ ಮಾಡ್ಕೊಳ್ಳಿ. ನೇಮಕ ಮಾಡಿಕೊಂಡು ಆ ವಕೀಲರಿಗೆ ಈ ಥರ ಏನಿದೆ ಒಂದು ವಾಸ್ತು ವಾಸ್ತವಾಂಶನ ವಿವರಣೆಯಾಗಿ ಹೇಳಿ, ನಂತರದಲ್ಲಿ ಅವ್ರಿಗೆ ಹೇಳಿ ಈ ಕೇಸಲ್ಲಿ ನಾನು ಜಾಯಿನ್ ಆಗಬೇಕು, ಈ ಕೇಸಲ್ಲಿ ನನ್ನ ಜಾಯಿನ್ ಮಾಡಿಲ್ಲ, ಬಿಟ್ಬಿಟ್ಟಿದ್ದಾರೆ, ಬೇಕು ಅಂತ ಬೇಕು ಅಂತ ನನಗೆ ಆಸ್ತಿ ಕೊಡಬೇಕು ಅಂತಲೇ ಅಂದ್ಕೊಂಡು ಬಿಟ್ಬಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಒಂದು ಹೇಳಿದರೆ ಖಂಡಿತವಾಗ್ಲೂ ನಿಮ್ಮ ವಕೀಲರನ್ನ ಯಾರು ಭೇಟಿ ಮಾಡಿದ್ದಾರೋ ಅವರು ಒಂದು order one rule ten clause two ಪ್ರಕಾರವಾಗಿ ಒಂದು ಸಿ ಪಿ ಸಿ ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ ನ್ಯಾಯಾಲಯಕ್ಕೆ.
ಅರ್ಜಿಯನ್ನು ಸಲ್ಲಿಸ್ತೀರ ನೀವು, ಅರ್ಜಿಯನ್ನು ಸಲ್ಲಿಸಿದ ನಂತರ ನ್ಯಾಯಾಲಯ ಅರ್ಜಿ ಆಗ್ತಿದ್ದಂಗೆ ಅಲೋ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಯಾರು ವಾದಿ ಇರ್ತಾರೆ, ಯಾರು ಕೇಸ್ ಹಾಕಿದಾರೋ ಅವ್ರಿಗೂ ಸಹ ಒಂದು ಅವಕಾಶ ಕೊಡುತ್ತೆ, ಇವರನ್ನು ಸೇರಿಸ್ಕೋಬೇಕೋ ಬೇಡವೋ. ಸೇರಿಸ್ಕೋಬಾರ್ದು ಅಂದರೆ ಕಾರಣ ತಿಳಿಸಿ. ಯಾಕೆಂತ ಹೇಳಿದ್ರೆ ಒಂದು ಅಪ್ಲಿಕೇಶನ್ ಹಾಕ್ತಿದ್ದಂಗೆ ಅವರು ಒಂದು ತಕರಾರು ಅರ್ಜಿ ತಕರಾರನ್ನು ಸಲ್ಲಿಸೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಯಾಕಂದರೆ ಯಾರೋ ಯಾರೋ ಬಂದ್ಬಿಟ್ಟು ಕೇಸ್ನ ಸೇರಿಸಿ ಕೇಸಿನ ಸೇರಿಸಿ ಅಂತ ಹೇಳಿದ್ರೆ ನ್ಯಾಯಾಲಯ ಸೇರಿಸ್ಕೊಳ್ಳೋಕ್ಕಾಗಲ್ಲ. ಅದ್ರ ಪ್ರಕಾರವಾಗಿ ಒಂದು ಯಾರು ವಾದಿ ಇರ್ತಾನೆ ಅವನು ತಕರಾರು ಅರ್ಜಿ ಸಲ್ಲಿಸಬೇಕು. ತಕರಾರು ಅರ್ಜಿ ಸಲ್ಲಿಸ್ಬೋದು, ಈ ವ್ಯಕ್ತಿ ನಮ್ಮ ಕುಟುಂಬಕ್ಕೆ ಸೇರಿದವರು ಅಥವಾ ಬೇರೆ ಕುಟುಂಬಕ್ಕೆ ಸೇರಿದವರು, ಅವ್ರನ್ನ ಕೇಸಿಗೆ ಸೇರಿಸ್ಬೇಕು, ಕೇಸಿಗೆ ಸೇರಿಸಬಾರ್ದು ಅಂತ ತಕರಾರು ಅರ್ಜಿನ ಸಲ್ಲಿಸ್ಬೋದು. ಆದರೆ ಕೋರ್ಟ್ಗೆ ಡೈರೆಕ್ಷನ್ ಕೊಡೋಕ್ಕಾಗೋದಿಲ್ಲ, ನೀವು ತಗೊಳ್ಳೇಬೇಡಿ ಅಂತ. ಅವರ ತಕರಾರು ಏನಿದೆ ಆ ತಕರಾರನ್ನು ಸಲ್ಲಿಸ್ಬೋದು. ತಕರಾರನ್ನು ಸಲ್ಲಿಸಿದ ಮೇಲೆ ಯಾರು ಈಗ ಜಾಯಿನ್ ಕೇರ್ ಕೋ ಕೇಸ್ಗೆ ಜಾಯ್ನ್ ಆಗಬೇಕು ಅಂತ ಇದ್ದೀರೋ ಅವರು ಅವರ ವಕೀಲರ ಮೂಲಕ ಒಂದು ಆರ್ಗ್ಯುಮೆಂಟನ್ನು ಮಾಡಿಸಿದ್ರೆ ನಂತರದಲ್ಲಿ ಯಾರು ವಾದಿ ಇರ್ತಾನೋ, ಯಾರು ಕೇಸ್ ಹಾಕಿರ್ತಾನೋ ಅವ್ರ ಪರವಾಗಿ ಒಬ್ಬರು ವಕೀಲರು ವಾದಿ ಒಂದು ಆರ್ಗ್ಯುಮೆಂಟನ್ನು ಮಾಡಿದ್ರೆ ಇಬ್ಬರು ಆರ್ಗ್ಯುಮೆಂಟನ್ನು ಕೇಳಿ ನಂತರದಲ್ಲಿ ನ್ಯಾಯಾಲಯ ಒಂದು ಡಿಸಿಷನ್ಗೆ ಬರುತ್ತೆ. ಈ ವ್ಯಕ್ತಿನ ಸೇರಿಸ್ಬೇಕೋ ಸೇರಿಸಬಾರ್ದು, ಈ ವ್ಯಕ್ತಿ ಅವರ ಕುಟುಂಬಕ್ಕೆ ಸೇರಿದವರೋ ಸೇರಿದಲ್ಲವರೋ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬಂದು ಒಂದು ಆದೇಶನ ಮಾಡ್ತಾರೆ. ಆದೇಶ ಒಂದು ಅಪ್ಲಿಕೇಶನ್ನ ಅಲೋ ಮಾಡ್ಬೋದು ಅಥವಾ ರಿಜೆಕ್ಟ್ ಮಾಡ್ಬೋದು. ಅದು ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಗೆ ಒಳಪಟ್ಟಿದ್ದು. ಏನು ನೀವು ಆರ್ಗ್ಯುಮೆಂಟ್ ಮಾಡ್ತೀರಾ, ಏನು ನೀವು ಡಾಕ್ಯುಮೆಂಟ್ ಕೊಡ್ತೀರಾ, ಅದ್ರ ಮೇಲೆ ಒಂದು ಆರ್ಡರ್ ಪಾಸ್ ಮಾಡ್ತಾರೆ ಅಂತ ಹೇಳ್ಬೋದು. ಒಂದು ವೇಳೆ ರಿಜೆಕ್ಟ್ ಆಯಿತು ಅಂದ್ಕೊಳ್ಳಿ, ಒಂದು ವೇಳೆ ಆ ಕೇಸಲ್ಲಿ ನಿಮ್ಮನ್ನು ಸೇರಿಸ್ಲಿಲ್ಲ, ರಿಜೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅಪೀಲ್ ಕೋರ್ಟ್ಗೆ ಹೋಗಿ ಒಂದು ಮಿಸ್ ಒಂದು ಮಿಸಿಲೇನಿಯಸ್ ಅಪೀಲನ್ನು ಹಾಕಿ, ಎಮ್ ಎ ಅನ್ನು ಹಾಕಿ ಖಂಡಿತವಾಗ್ಲೂ ನೀವು ಅಪೀಲ್ ಕೋರ್ಟಲ್ಲೂ ಸಹ ನೀವು ಕೇಳ್ಬೋದು. ಈ ಥರ ನಾನು ಲೋಯರ್ ಕೋರ್ಟಲ್ಲಿ ಹಾಕಿದ್ದೆ, ಅಪ್ಲಿಕೇಶನ್ ಹಾಕಿದ್ದೆ, ರಿಜೆಕ್ಟ್ ಮಾಡಿದ್ದಾರೆ, ನಾನು ಅವರ ಕುಟುಂಬದ ಸದಸ್ಯಳು, ನನಗೂ ಈ ಪ್ರಾಪರ್ಟಿಲಿ ಅಧಿಕಾರ ಇದೆ, ನನಗೂ ಶೇರ್ ಬರಬೇಕು ಅಂತೇಳಿ ಒಂದು ಅಪೀಲ್ ಸಹ ಹಾಕ್ಬೋದು. ಒಂದು ವೇಳೆ ಅದೇ ಕೋರ್ಟಲ್ಲಿ, ಒಂದು ಲೋಯರ್ ಕೋರ್ಟಲ್ಲೇ ನಿಮ್ಮ ಅಪ್ಲಿಕೇಶನ್ ಅಲೋ ಆದರೆ ನಂತರದಲ್ಲಿ ನೀವು ನಿಮ್ಮ ಏನು ಪ್ಲೈಂಟ್ ಅವರೇನು ವಾದಪತ್ರ ಹಾಕಿರ್ತಾರೆ, ಕೇಸ್ ಹಾಕಿರೋರು, ಅದಕ್ಕೆ ಒಂದು ಅಬ್ಜೆಕ್ಷನ್, ತಕರಾರು, ಲಿಖಿತ ತಕರಾರನ್ನು ನೀವು ಸಲ್ಲಿಸಬೇಕಾಗುತ್ತದೆ. ನೀವೇನು ಹಾಕ್ತಿರೋ ಅಪ್ಲಿಕೇಶನ್ನು ನೀವು ವಕೀಲರ ಮುಖಾಂತರ ಹಾಕಿರ್ತಾರಲ್ಲ, ಅಪ್ಲಿಕೇಶನ್ ಹಾಕಿದ ಮೂವತ್ತು ದಿನದ ಒಳಗಡೆ, ಒಂದು ವೇಳೆ ಅದಕ್ಕೂ ಒಂದು ಅಪ್ಲಿಕೇಶನ್ ಎಕ್ಸೆಪ್ಷನ್ ಕೇಳ್ತೀನಿ ಅಂದರೆ ತೊಂಬತ್ತು ದಿನಗಳ ಒಳಗಾಗಿ ಒಂದು ಲಿಖಿತ ತಕರಾರು ಅರ್ಜಿಯನ್ನು ನ್ಯಾಯಾಲಯಕ್ಕೆ ಕೊಡಬೇಕಾಗತ್ತೆ ಸ್ನೇಹಿತರೆ. ಇದಿಷ್ಟು ಕೇಸಿಗೆ ಪಾರ್ಟಿ ಇಲ್ಲದವರು ಸಹ ಕೇಸಿಗೆ ಪಾರ್ಟಿಯನ್ನು ಮಾಡಿ ಅಂತ ಹೇಳಿ ಯಾವ ರೀತಿಯಾಗಿ ಕೇಳ್ಬೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ Advocate Vinay Kumar. Thank you.